ಹಾಯ್ ಎಲ್ರಿಗೂ ನಮಸ್ಕಾರ, Pushpa channel ಸರ್ವ ಸ್ವಾಗತ. ನನ್ನ ಮಗನ ಬರ್ತಡೇಗೆ ನಾವು ಇಲ್ಲಿ ಒಂದು ಪ್ಲೇಸ್ ಹೋಗಿದ್ದು, ತುಂಬ ಚೆನ್ನಾಗಿದೆ ನೋಡಿ. ಇದು ಶ್ರೀರಂಗಪಟ್ಟಣದಲ್ಲಿರುವಂಥ ನಿಮಿಷಾಂಬ ಟೆಂಪಲ್ಗೆ ಹೋಗಿದ್ದೆವು ನಾವು. ನಾವು ವರ್ಷ ವರ್ಷ ನನ್ನ ಮಗನ ಬರ್ತಡೇಗೆ, ನಮ್ಮ ಆ್ಯನಿವರ್ಸರಿಗೆ ಮತ್ತು ನಮ್ಮ ನನ್ನ ಹುಟ್ಟುಹಬ್ಬಕ್ಕೆ, ನಮ್ಮ ಹಸ್ಬೆಂಡ್ ಹುಟ್ಟುಹಬ್ಬಕ್ಕೆ ಕೂಡ ನಾವು ಇಲ್ಲಿಗೆ ಹೋಗ್ತಾ ಇರ್ತೀವಿ ಶ್ರೀರಂಗಪಟ್ಟಣಕ್ಕೆ. ಯಾಕಂದರೆ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿ ನಾವು ಆ ತಾಯಿನ ಬೇಡಿಕೊಂಡು ಆಶೀರ್ವಾದ ತಗೊಂಡು ಅಲ್ಲಿ ಹೋಗಿ ನಾವು ಕುಂಕುಮಾರ್ಚನೆ ಮಾಡಿಸಿ, ಕುಂಕುಮಾರ್ಚನೆಗೆ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಐವತ್ತು ರೂಪಾಯಿ ಇರುತ್ತೆ. ಯಾವುದು ಬೇಕೋ ಅದು ತೊಗೊಂಡು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಬರ್ಬೋದು ಕೂಡ, ತಾಯಿ ಆಶೀರ್ವಾದ ಪಡ್ಕೊಂಡು ಬರ್ಬೋದು. ನಾವು ಅಲ್ಲಿ ಹೋದೋ ಶ್ರೀರಂಗಪಟ್ಟಣ, ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಮೂರು ಜನ ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಹೋದೋ. ಅಲ್ಲಿ ಆ ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ತುಂಬ ಸಮಾಧಾನ ಸಿಗುತ್ತೆ ರೀ. ಅಲ್ಲಿ ನೀವು ಮಡಿ ಮುಡಿ ತುಂಬೋದು, ಸಾರಿ ಮುಡಿ ತುಂಬೋದು ಅಂದರೆ ತಾಯಿಗೆ ಮುಡಿ ತುಂಬೋದು ಅಂತ ಹೇಳ್ತಾರೆ. ಅಕ್ಕಿ, ಸೀರೆ ಅದೆಲ್ಲ ತೊಗೊಂಡು ಮುಡಿ ತುಂಬೋದು. ನಾನು ಮತ್ತು ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗ ಹೋಗಿ, ನಾನಲ್ಲಿ ಎಲ್ಲ ವೀಡಿಯೋ ಮಾಡ್ತಾ ನಿಂತ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗ ಹೋಗಿ ಸ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದರು. ಹೂವಿನ ಹಾರ, ಪೂಜೆ ಎಲ್ಲ ಸಾಮಾನೆಲ್ಲ ತೊಗೊಂಡು ಬಂದು ಆನಂತರ ದೇವಸ್ಥಾನಕ್ಕೆ ಒಳಗಡೆ ಹೋದೋ. ದೇವಸ್ಥಾನದ ಒಳಗಡೆ ಅಲ್ಲಿ ಯಾವುದೇ ರೀತಿ ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ತೆಗಿಯಂಗಿಲ್ಲ ಅಂತ ಅಲ್ಲೇ ರೂಲ್ಸ್ ಹಾಕ್ಬಿಟ್ಟಿದ್ದಾರೆ. ಸಿ ಸಿ ಕ್ಯಾಮ್ರಾ ಇಟ್ಟಿದ್ದಾರೆ. ಅಲ್ಲಿ ಯಾವ್ದಾದ್ರು ಫೋಟೋ ವೀಡಿಯೋ ತೆಗೆದ್ರೆ ಮೊಬೈಲ್ ಕಿತ್ತಿಟ್ಕೋತಾರೆ. ಅವ್ರಿಗೆ ತುಂಬ ರಿಕ್ವೆಸ್ಟ್ ಮಾಡಿ ಮಾಡಿ ಇಸ್ಕೋಬೇಕು. ಪೂಜೆ ಮುಗಿಸಿ ಆನಂತರ ನನ್ನ ಮಗ ಹೊಳೆ ಹತ್ರ ಹೋಗ್ಬೇಕು, ಹೊಳೆ ಹತ್ರ ಹೋಗಬೇಕು ಅಂತ ಅವನು ಹೋದಾಗೆಲ್ಲ ಹೊಳೆ ಹತ್ರ ಹೋಗಿ ಸುಮ್ಮನೆ ಆಟ ಆಡ್ತಾ ಇರ್ತಾನೆ. ಮೊದಲೆಲ್ಲ ಜಾಸ್ತಿ ನೀರು ಇರ್ತಾಯಿತ್ತು, ಆಟ ಆಡ್ತಾಯಿದ್ದೆ. ಇವಾಗ ಸ್ವಲ್ಪ ನೀರಿದೆ, ಅದರಿಂದ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದ. ಆನಂತರ ಆಟ ಆಡ್ತಿದ್ದಂಗೆ ಅವನು ಮಮ್ಮ ಚಿರ್ಮುರಿ ತಿನ್ನಬೇಕು ಅಂತಂದ. ಹಾಗೆ ನಾವು ಎಲ್ಲಿ ಹೋದ್ರೂ ನನಗೆ ಚಿರ್ಮುರಿ ಅಂದರೆ ತುಂಬ ಫೇವರು. ಎಲ್ಲೇ ಹೋದರೂ ನಾನು ಚಿರ್ಮುರಿ ತಿಂತಾ ಇರ್ತೀನಿ. ಅಲ್ಲಿ ಅಂದರೆ ಮಾಮೂಲಿ ಕಡಲೆಪುರಿಲಿ ಮಾಡಲ್ಲ, ಮಂಡಕ್ಕಿ ಅಂತ ಬರುತ್ತಲ್ಲ, ಬೆ ನಾರ್ತ್ ಸೈಡು, ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ಬರುತ್ತಲ್ಲ ಆ ಥರ ಇದು ಅಲ್ಲಿ ಚಿರ್ಮುರಿ ಬರೋದು, ಮಂಡಕ್ಕಿ ಬರೋದು. ಅಲ್ಲೆಲ್ಲ ಚಿರ್ಮುರಿ ತಿಂದು ಆನಂತರ ಬಂದುಬಿಟ್ಟು ಕರಿಘಟ್ಟ ಹೋಗಬೇಕು ಅಂತಂದೆ. ಕರಿಘಟ್ಟ ಅಲ್ಲೂ ತುಂಬ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ತುಂಬ ಶಾಂತ ರೀತಿ ಇದೆ. ತುಳಸಿ ಪತ್ರೆ ನಿಮಗೆ ಸಿಗಬೇಕು ಅಂತಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಕರಿಘಟ್ಟಕ್ಕೆ. ಅಲ್ಲೆಲ್ಲ ಆಲ್ಮೋಸ್ಟ್ ಲವರ್ಸ್ಗಳೇ ಜಾಸ್ತಿ ಬರೋದು. ಅಲ್ಲಿ ಹೋಗಿ ಪೂಜೆ ಮುಗಿಸ್ಕೊಂಡು ನನ್ನ ಮಗನ ಆಟ ಆಡ್ಸ್ಕೊಂಡು ಕರ್ಕೊಂಡು ಮತ್ತೆ ಶ್ರೀರಂಗಪಟ್ಟಣ ನಿಮಿಷಾಂಬ ಟೆಂಪಲ್ಗೆ ಬಂದು ಮತ್ತೆ ನನ್ನ ಮಗ ಹೋಗಬೇಕು ಅಂದ. ಅಲ್ಲಿ ಸ್ವಲ್ಪ ಹೊತ್ತು ನೀರೆಲ್ಲ ಆಟ ಆಡಿದೆ, ರೀಲ್ಸ್ ಮಾಡ್ದು, ನಾನು ಆಟ ಆಡ್ತಾಯಿದ್ದೆ. ನನ್ನ ಮಗ ಬರೋಕ್ಕೆ ತುಂಬ ಭಯ ಪಡ್ತಾಯಿದ್ದ. ಮಕ್ಕಳಿಗೆಲ್ಲ ಆ ಥರ ನೀರು ಕಡಿಮೆ ಇರೋದ್ರಿಂದ ತುಂಬ ಖುಷಿಯಾಗುತ್ತೆ. ನಾವು ಜಾಸ್ತಿ ಇದ್ದಾಗ ಕರ್ಕೊಂಡೋದ್ರೆ ಇಲ್ಲಿ ಮಕ್ಕಳೆಲ್ಲ ಒಳಗಡೆ ಇಳ್ದು ಆಡೋಕ್ಕಾಗಲ್ಲ, ಸುಮ್ಮನೆ ನಿಂತ್ಕೊಂಡು ಮೇಲ್ಗಡೆ ನೋಡ್ತಾ ಇರ್ತವೆ. ಈ ಟೈಮಲ್ಲಿ ಬಂದು ನೀರು ತುಂಬ ಕಡಿಮೆ ಬರುತ್ತೆ. ನವೆಂಬರ್ ತಿಂಗಳು, ಡಿಸೆಂಬರ್ ತಿಂಗಳಲ್ಲಿ ತುಂಬ ಕಡಿಮೆ ಇರುತ್ತೆ ನೀರು. ನನ್ನ ಮಗ ಭಯ ಪಡ್ತಿದ್ದ. ಆಮೇಲೆ ಬಂದ, ನಾನು ಆಟ ಆಡೋಕ್ಕೆ ಹೋದೆ. ಆವಾಗ ಅವನು ಬಂದ. ನನಗೂ ನೀರು ಅಂದರೆ ತುಂಬ ಇಷ್ಟ. ತುಂಬ ಸಲ ಅಂದರೆ ಕಾಲೇಜಲ್ಲೆಲ್ಲ ಇದ್ದಾಗೆಲ್ಲ ಹೋಗ್ತಾಯಿದ್ದೆ, ಫ್ರೆಂಡ್ಸ್ ಎಲ್ಲ ಹೋಗ್ತಾಯಿದ್ದೋ. ಅಲ್ಲೇ ತುಂಬ ಎಂಜಾಯ್ ಮಾಡ್ದೋ, ನೀರಲ್ಲೆಲ್ಲ ತುಂಬ ಆಟ ಆಡ್ದೋ ಫುಲ್ಲು. ಮತ್ತು ಹಾಗೆ ಒಂದಷ್ಟು ಫೋಟೋಗಳು ತೆಗ್ಸ್ದೋ. ಮಕ್ಕಳು ಆಟ ಆಡಬೇಕು ಅಂದರೆ ಈ ಥರ ಪ್ಲೇಸ್ ಕರ್ಕೊಂಡು ಹೋಗ್ಬೇಕು, ತುಂಬ ಎಂಜಾಯ್ ಮಾಡಬೇಕು ಅಂದರೆ. ಆನಂತರ ಮುಗಿಸಿ ನಾವು ಮನೆಗೆ ಬಂದು ಮಗನಿಗೆ ಎರಡು ಕೇಕ್ ಮಾಡಿಸಿದ್ದು. ಮಕ್ಕಳೆಲ್ಲ ಸೇರಿಸಿ ನಾವು ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ, ಸಿಂಪಲಾಗಿ ಮಾಡ್ತೀವಿ, ಅವ್ನ ಬರ್ಡೇನೇ ಸಾಕು ಅಂತ. ಅವ್ನ ಫ್ರೆಂಡ್ಸ್ ಮಕ್ಕಳೆಲ್ಲ ಸೇರಿಸಿ ಬರ್ಡೇ ಮಾಡಿದ್ವು, ಕೇಕೆಲ್ಲ ಕಟ್ ಮಾಡಿಸಿ.
ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಟ್ಟು ಇದು ಮಾಡಿಸ್ದೋ. ಮತ್ತು ಇನ್ನೊಂದು ಕೇಕ್ ಇತ್ತು, ಅದು ಕೂಡ ಕಟ್ ಮಾಡಿಸಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಲೇ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನಾನು ಇವಾಗ ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.